ಈಗ ಒಂದು ಲವ್ ಸೀಕ್ವೆನ್ಸ್ ಅಂದರೆ ಲವ್ ಟ್ರಾಮಾ ಸೀನ್ ನಡೀತಾ ಇರೋದ್ರಿಂದ ನಾನು ಅದ್ರ ಬಗ್ಗೆನೇ ಪ್ರಶ್ನೆ ಕೇಳ್ತೀನಿ. ಪ್ರತಿಯೊಬ್ಬರು ಒಂದೊಂದು ರೀತಿ ಲವ್ನ ಡಿಫೈನ್ ಮಾಡ್ತಾ ಹೇಳ್ತಾರೆ. So according to you Bhavya ಅಥವಾ Nidhi, whatever you say, ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೇನು?
ನೋ ವರ್ಡ್ಸ್, ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ.
No idea. Okay Kiran?
ಒಬ್ರು ಲೈಫಲ್ಲಿ ಇದ್ದಾರೆ ಅಂದ್ರೆ ನೆಮ್ಮದಿ ಇರಬೇಕು.
Okay,
ಅವ್ರು ಇರೋದ್ರಿಂದ ನೆಮ್ಮದಿ ಹಾಳಾಗ್ತಿದೆ ಅಂದ್ರೆ that's not love. So peace for me, peace is love.
ನೆಮ್ಮದಿ is love.
peace is love. ಶಾಂತಿ ಇದ್ರೆ ಅದು ಪ್ರೀತಿ.
Yes.
Namrata?
ಅಂದರೆ ಜೀವನದಲ್ಲಿ ತುಂಬ ಸುತ್ತಾಡ್ಬಿಟ್ಟಿರ್ತೀವಿ, ಅಂದರೆ ತುಂಬ ಸಿಚುವೇಶನ್ಸ್ ಎಲ್ಲ ಫೇಸ್ ಮಾಡ್ಕೊಂಬಂದು ಮನೆಗೆ ಬಂದಾಗ he is my home ಅಥವಾ she is my home, ಇವರಲ್ಲಿ ನಾನು ಏನಂತಾರೆ ಈ ಕೇಯಾಸ್ ಮಧ್ಯನೂ ಒಂದು ಕಾಮ್ನೆಸ್ ನಾನು ಕಂಡ್ಕೋತೀನಿ ಅಂದರೆ I think that is love ಅಷ್ಟೆ.
Lovely, super.